Cyber operation Muslim ಇಂಟರಾಕ್ಟಿವ್ನ ವಿಷ, ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುವ ಭಯಾನಕ ಸಂಚು. ಇದು ಇಡೀ ಜಗತ್ತಿಗೆ ಜರ್ಮನಿ ನೀಡಿರುವ ಭೀಕರ ಎಚ್ಚರಿಕೆ. ಮುಸ್ಲಿಂ ಇಂಟರಾಕ್ಟಿವ್ ಎಂಬ ಭಯಾನಕ ಗುಂಪಿನಿಂದ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುವ ಭಯಾನಕ ಸಂಚಿದು. ಈ ಸಂಚನ್ನ ಜರ್ಮನಿ ಬುಡಮೇಲು ಮಾಡಿದೆ. ಆದ್ರೆ ಇದರಿಂದ ಪ್ರಪಂಚ ಕಲಿಯಬೇಕಾದ ಪಾಠ ಸಾಕಷ್ಟಿದೆ. ನಿಮಗೆ ಗೊತ್ತಿಲ್ಲದೆಯೇ ನೀವು ಈಗ ಗ್ಲೋಬಲ್ ಸೈಬರ್ ವಾರ್ ಮಧ್ಯೆ ನಿಂತಿದ್ದೀರಿ. ಇಲ್ಲಿ ಕೊಂಚ ಯಾಮಾರಿದ್ರೂ ಪ್ರಜಾಪ್ರಭುತ್ವ ರಾಷ್ಟ್ರಗಳೇ ಮತೀಯ ಗುಂಪುಗಳ ಕಪಿಮುಷ್ಟಿಗೆ ಸಿಲುಕಬೇಕಾದ ಪರಿಸ್ಥಿತಿ ಬರಬಹುದು. ಯಾಕಂದ್ರೆ ಆ ಧರ್ಮಾಂಧರು ನಿಮ್ಮ ಮೊಬೈಲ್ನೊಳಗೆ, ನಿಮ್ಮ ಮೆದುಳಿನೊಳಗೆ ಒಂದು ಗುಪ್ತ ಆಪರೇಷನ್ ಶುರು ಮಾಡ್ಬಿಡ್ತಾರೆ. ಆ ಮೂಲಕ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸ್ಬಿಡ್ತಾರೆ. ಜರ್ಮನಿಯಲ್ಲಿ ಅಂಥದ್ದೊಂದು ಪ್ರಯತ್ನಕ್ಕೆ ಟಿಕ್ಟಾಕ್ ವೇದಿಕೆಯಾಗಿತ್ತು. ಆದ್ರೆ ಎಚ್ಚೆತ್ತ ಜರ್ಮನಿ ಮುಸ್ಲಿಂ ಇಂಟರಾಕ್ಟಿವ್ ಗುಂಪಿನ ಭಯಾನಕ ಸಂಚನ್ನ ಬಯಲು ಮಾಡಿದೆ.
Diese Umma hat keine Angst. Diese Umma fürchtet auch keine Konsequenzen. Und diese Umma lässt sich nicht unterdrücken. Diese Umma fürchtet einzig und allein Allah.
ಈ ಅಪಾಯಕಾರಿ ಆಪರೇಷನ್ನ ಹೆಸರು ಮುಸ್ಲಿಂ ಇಂಟರಾಕ್ಟಿವ್. ಈ ಭಯಾನಕ ಗುಂಪು ಮಾಡುತ್ತಿದ್ದ ಕೆಲಸ ಏನ್ ಗೊತ್ತಾ? ಟಿಕ್ಟಾಕ್ ಅನ್ನ ಒಂದು ದೇಶವನ್ನು ಒಡೆಯುವ ಟೂಲ್ ಕಿಟ್ ಆಗಿ ಬಳಸುತ್ತಿತ್ತು. ಜರ್ಮನಿಯ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಬುಡಮೇಲು ಮಾಡಿ ಅದರ ಸ್ಥಾನದಲ್ಲಿ ಕಠಿಣ ಶರೀಯ ಕಾನೂನು ಸ್ಥಾಪಿಸುವ ಕುತಂತ್ರ ಹೆಣೆಯುತ್ತಿತ್ತು. ಇದು ಕುತಂತ್ರವಲ್ಲ, ನೇರ ಆಕ್ರಮಣ. ಈ ಆಕ್ರಮಣದ ಸ್ಕೆಚ್ ತಿಳಿದ್ರೆ ನಿಮ್ಮ ನೆಮ್ಮದಿ ಕದಡುವುದು ಖಚಿತ. ಸೋಷಿಯಲ್ ಮೀಡಿಯಾದಲ್ಲಿ ಡ್ಯಾನ್ಸ್ ಮತ್ತು ಟ್ರೆಂಡಿಂಗ್ ಹಾಡುಗಳ ನಡುವೆ ಮುಸ್ಲಿಂ ಇಂಟರಾಕ್ಟಿವ್ ಎಂಬ ಸಂಘಟನೆಯ ವಿಷ ಹರಡೋಕೆ ಶುರು ಮಾಡಿತ್ತು. ಜರ್ಮನಿಯ ಲಕ್ಷಾಂತರ ಯುವಕರ ಮನಸ್ಸನ್ನ ಕದಡೋಕೆ ಹೊರಟಿತ್ತು. ಕೇವಲ ಅರವತ್ತು ಸೆಕೆಂಡುಗಳ ವಿಡಿಯೋಗಳ ಮೂಲಕ ಅವರು ಜರ್ಮನ್ ಸಂವಿಧಾನ, ಸ್ತ್ರೀ ಸ್ವಾತಂತ್ರ್ಯ ಮತ್ತು ದೇಶದ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಕೇವಲ ಭ್ರಮೆ ಎಂಬಂತೆ ಬಿಂಬಿಸ್ತಾ ಇದ್ರು. ಆ ಗುಂಪಿನ ಮುಖ್ಯ ಉದ್ದೇಶ ಜರ್ಮನಿಯ ಕಾನೂನು ಅಪ್ರಸ್ತುತ, ಶರಿಯಾ ಕಾನೂನು ಮಾತ್ರ ಪರಿಪೂರ್ಣ ಎಂಬ ಸಂದೇಶವನ್ನ ಯುವಕರ ಮನಸ್ಸಿನಲ್ಲಿ ಬಿತ್ತೋದು.
Fürchtet einzig und allein Allah.
ಟಿಕ್ಟಾಕ್ನ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ರೀಚ್ ಆಗ್ತಿದ್ವು. ಇದರಿಂದ ಸುಲಭವಾಗಿ ಭಾವೋದ್ರಿಕ್ತರಾಗುವ ಯುವ ಮನಸ್ಸುಗಳು ದಾರಿ ತಪ್ಪುತ್ತಿದ್ವು. ಜರ್ಮನ್ ಸರ್ಕಾರಕ್ಕೆ ಇದೊಂದು ಸಣ್ಣ ಪ್ರತಿಭಟನೆಯಾಗಿರಲಿಲ್ಲ. ಬದಲಿಗೆ ರಾಷ್ಟ್ರವಿರೋಧಿ ಅಜೆಂಡಾವನ್ನ ಗ್ಲೋಬಲ್ ಟೆಕ್ನಾಲಜಿ ವೇದಿಕೆ ಬಳಸಿ ಹರಡುತ್ತಿದ್ದ ಮಾಸ್ ಮ್ಯಾನಿಪ್ಯುಲೇಷನ್. ಇದು ಭಯೋತ್ಪಾದಕತೆಗಿಂತ ಕಮ್ಮಿಯಾದದ್ದಲ್ಲ. ಈ ಭಯಾನಕ ಸಂಚಿನ ಬಗ್ಗೆ ತಿಳಿದ ಜರ್ಮನಿಯ ಭದ್ರತಾ ವ್ಯವಸ್ಥೆ ಕ್ಷಣವೂ ವಿಳಂಬ ಮಾಡಲಿಲ್ಲ. ಮುಸ್ಲಿಂ ಇಂಟರಾಕ್ಟಿವ್ ಗ್ರೂಪ್ ಅನ್ನ ಸಂಪೂರ್ಣವಾಗಿ ನಿಷೇಧಿಸಿ ಆರ್ಥಿಕ ಮತ್ತು ಕಾನೂನಾತ್ಮಕವಾಗಿ ಅದರ ಬೇರುಗಳನ್ನ ಕಿತ್ತೊಗೆಯಲಾಯಿತು. ಇನ್ನು ಈ ಗ್ರೂಪ್ಗೆ ತಮ್ಮ ವಿಷ ಕಾರಲು ವೇದಿಕೆ ನೀಡಿದ ಕಾರಣಕ್ಕೆ ಟಿಕ್ಟಾಕ್ಗೆ ಕೂಡ ಜರ್ಮನಿ ಬೀಗ ಜಡಿದಿದೆ. ಇದು ಕೇವಲ ಒಂದು ಆಪ್ನ ನಿಷೇಧವಲ್ಲ, ಇದು ರಾಷ್ಟ್ರದ ಸಾರ್ವಭೌಮತ್ವದ ಮೇಲೆ ಡಿಜಿಟಲ್ ದಾಳಿ ನಡೆಸಿದ್ರೆ ಸರ್ಕಾರ ಹೇಗೆ ಪ್ರತಿದಾಳಿ ನಡೆಸುತ್ತದೆ ಎಂಬುದರ ಸ್ಪಷ್ಟ ಸಂದೇಶ. ಈ ಘಟನೆ ಜರ್ಮನಿಗಷ್ಟೇ ಸೀಮಿತವಲ್ಲ, ಇಡೀ ಜಗತ್ತಿನ ಪ್ರಜಾಪ್ರಭುತ್ವಗಳು, ವಿಶೇಷವಾಗಿ ನಮ್ಮಂತಹ ದೇಶಗಳು ಎಚ್ಚೆತ್ತುಕೊಳ್ಳಲೇಬೇಕು. ನಮ್ಮಲ್ಲೂ ಟಿಕ್ಟಾಕ್ ಬ್ಯಾನ್ ಆಗಿರಬಹುದು, ಆದ್ರೆ ಇಂತಹ ಕುತಂತ್ರ ನಡೆಸೋದಕ್ಕೆ ಟಿಕ್ಟಾಕ್ನಂತಹ ನೂರಾರು ಆಪ್ಗಳಿವೆ. ನಿಮ್ಮ ಫೋನ್ಗಳು, ನಿಮ್ಮ ಮಕ್ಕಳ ಫೋನ್ಗಳು ಪರೋಕ್ಷವಾಗಿ ಒಂದು ಮೂಲಭೂತವಾದಿ ಆಪರೇಷನ್ನ ಭಾಗವಾಗುತ್ತಿಲ್ಲ ಎಂದು ನೀವು ಗ್ಯಾರಂಟಿ ಕೊಡಬಲ್ಲಿರಾ? ನೆನ್ಪಿಡಿ, ಇದು ಜರ್ಮನಿಯಲ್ಲಿ ಟಿಕ್ಟಾಕ್ ಮೂಲಕ ಶರಿಯಾ ಕಾನೂನು ಸ್ಥಾಪಿಸುವ ಕುತಂತ್ರ ನಡೀತು. ನಾಳೆ ನಮ್ಮ ದೇಶದಲ್ಲಿ ಇನ್ನೊಂದು ರೂಪದ ರಾಷ್ಟ್ರವಿರೋಧಿ ಅಜೆಂಡಾ ನಿಮ್ಮ ಫೀಲ್ಡ್ನಲ್ಲಿ ಬರಬಹುದು. ಸೋಷಿಯಲ್ ಮೀಡಿಯಾ ಕೇವಲ ಮನರಂಜನೆ ಅಲ್ಲ, ಅದು ಈಗ ಬ್ರೈನ್ ವಾಶ್ ಮಾಡುವ ಅತ್ಯಂತ ಶಕ್ತಿಶಾಲಿ ಅಸ್ತ್ರ. ನಿಮ್ಮ ಪ್ರಜಾಪ್ರಭುತ್ವ, ನಿಮ್ಮ ದೇಶದ ಕಾನೂನು ಸುರಕ್ಷಿತವಾಗಿರ್ಬೇಕಂದ್ರೆ ನೀವು ಪ್ರತಿಯೊಂದು ಮಾಹಿತಿಯನ್ನ ಪ್ರಶ್ನಿಸಬೇಕು. ಈ ಗ್ಲೋಬಲ್ ಸೈಬರ್ ವಾರ್ನಲ್ಲಿ ಪ್ರತಿಯೊಬ್ಬ ನಾಗರಿಕನೂ ಒಬ್ಬ ಸೈನಿಕ ಅನ್ನೋದು ಗಮನದಲ್ಲಿರಲಿ.